ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಭಗವಂತನ ಆಶೀರ್ವಾದ ಬೇಡ್ತಾ, ಯಾರು ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಾರೆ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತು ಒಂದು ಹೊಸ ವಿಚಾರವನ್ನು ತಗೊಳ್ಳೋಣ. ಏನು, ಕೇಂದ್ರದ ಹೊಸ ಕಾರ್ಮಿಕ ಸಂಹಿತೆ ಜಾರಿ, ಕೆಲಸದಲ್ಲಿ ಲಿಂಗ ಸಮಾನತೆ, ಎಲ್ಲರಿಗೂ ಸಿಗಲಿದೆ PF ವಿಮೆ, ಸಂಬಳ ಪಾವತಿಸಲು ಕಾಲಮಿತಿ ಅಂತ ಹೇಳ್ತಾ ಇದ್ದಾರೆ. ಒಂದು ಹೊಸ ಕಾಯ್ದೆಯನ್ನು ತಗೊಬಂದಿದ್ದಾರೆ, ಕಾರ್ಮಿಕ ಕಲ್ಯಾಣ 2.0 ಅಂದ್ಬಿಟ್ಟು, ಆಯಿತಾ? ಅಲ್ಲಿ ತಂದಿರತಕ್ಕಂಥದ್ದು ಹೊಸ ನಿಯಮಗಳು ಏನೇನು ಅಂತ ಒಂಚೂರು ಸ್ವಲ್ಪ ಹೈಲೈಟ್ ಮಾಡೋಣ, ಆಯಿತಾ? ಏಕೆಂದರೆ ಕೆಲವರು ಓದೋಕ್ಕೆ ಬರ್ತದೆ, ಕೆಲವರು ಓದೋಕ್ಕೆ ಬರಲ್ಲ, ಆಯಿತಾ? ಇಂಥ ಕೆಲವರಿಗೆ ಉದ್ಯೋಗದಾತರಿಗೆ ಅನುಕೂಲ, ಉದ್ಯೋಗ ಕಾರ್ಮಿಕರಿಗೆ ಅನುಕೂಲ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಎಲ್ಲ ಕಾರ್ಮಿಕರಿಗೂ ನೇಮಕಾತಿ ಪತ್ರ ನೀಡುವುದು ಕಡ್ಡಾಯ. ನೇಮಕಾತಿ, ಅವರು ಯಾವಾಗ ಅಪಾಯಿಂಟ್ ಕೆಲಸಕ್ಕೆ ತಗೋತಾರೆ, ಅವರಿಗೆ ನೇಮಕಾತಿ ಪತ್ರ ನೀಡಲೇಬೇಕು ಅನ್ನೋದನ್ನು ಹೇಳೇ ಹೇಳ್ತಾರೆ. ಜೊತೆಗೆ ಎಲ್ಲ ಕಾರ್ಮಿಕರು PF ಮತ್ತು ESI ವಿಮೆ ಸೌಲಭ್ಯ ನೀಡಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗೆ ಒಂದು ವರ್ಷ ಸೇವಾವಧಿ ಪೂರೈಸಿದ ಬಳಿಕ ಗ್ರ್ಯಾಚ್ಯುಟಿ ಅರ್ಹತೆ. ಮೊದಲೆಲ್ಲ ಗ್ರ್ಯಾಚ್ಯುಟಿ ಏನಿತ್ತು ಅಂದರೆ 5 ವರ್ಷ ಇತ್ತು. ಯಾವುದೇ ಸಂಘ ಸಂಸ್ಥೆ ಕಾರ್ಖಾನೆಗಳಲ್ಲಿ ಎಲ್ಲೇ ಗಾರ್ಮೆಂಟ್ ಎಲ್ಲೇ ಕೆಲಸ ಮಾಡಬೇಕಾದ್ರೂ 5 ವರ್ಷ ಆದಮೇಲೆ ಅವರು ಒಂದು ಗ್ರ್ಯಾಚ್ಯುಟಿಗೆ ಅರ್ಹತೆಯನ್ನು ಪಡ್ಕೋತಿದ್ರು. ಈಗ ಒಂದು ವರ್ಷ ಆದ ತಕ್ಷಣ ಗ್ರ್ಯಾಚ್ಯುಟಿಗೆ ಅವರು ಅರ್ಹತೆಯನ್ನು ಪಡ್ಕೋತಾರೆ. ನೋಡಿ, ಇದು ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಒಂದು ಹೊಸ ಕಾಯ್ದೆ ಜಾರಿ. ಎಲ್ಲ ಕಾರ್ಮಿಕರಿಗೂ ಕನಿಷ್ಠ ವೇತನ, ಸಕಾಲ ವೇತನ ಪಾವತಿ ಕಡ್ಡಾಯ. ನೋಡಿ, ಅವ್ರಿಗೆಲ್ಲರಿಗೂ ಏನು ಮಾಡಬೇಕು ಅಂತ ಹೇಳ್ತಾರೆ ಅಂದರೆ ಸಕಾಲದಲ್ಲಿ ಪಾವತಿ ಮಾಡಬೇಕು. ಅಂದರೆ ಅನುಕೂಲ ಅಂದರೆ ಏನು, ಮೊದಲನೇ ವಾರದಲ್ಲಿ ಮಾಡಿದ್ರೆ ಅನುಕೂಲ ಅನ್ನೋದನ್ನು ಹೇಳ್ತಾ ಇದ್ದಾರೆ, ಸಕಾಲದಲ್ಲಿ ಮಾಡಬೇಕು. ಮತ್ತು 40 ವರ್ಷ ಮೀರಿದ ಕೆಲಸಗಾರರಿಗೆ, 40 ವರ್ಷ ಮೀರಿದಂಥ ಎಲ್ಲ ಕೆಲಸಗಾರರಿಗೆ ಏನಾಗುತ್ತೆ, ಉಚಿತ ಆರೋಗ್ಯ ತಪಾಸಣೆ ಮಾಡಿಸ್ಬೇಕು. ಯಾರು ಉದ್ಯೋಗದಾತರು ಯಾರು ಕೆಲಸವನ್ನು ಕೊಟ್ಟಿರ್ತಾರೆ ಅವರು ಅಲ್ಲಿ ಕೆಲಸಗಾರರಿಗೆ, ಕಾರ್ಮಿಕರಿಗೆ ಏನು ಮಾಡಬೇಕು, ಪ್ರತಿ ವರ್ಷವೂ ಕೂಡ ಒಂದು ಉಚಿತ ಆರೋಗ್ಯ ತಪಾಸಣೆಯನ್ನು ಮಾಡಿಸ್ಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗೆ ಮಹಿಳಾ ಕಾರ್ಮಿಕರಿಗೆ ಸಮಾನ ವೇತನ, ಮಹಿಳೆ ಕಾರ್ಮಿಕರಿಗೂ ಕೂಡ ಸಮಾನ ವೇತನ ಅನ್ನೋದನ್ನು ಸರ್ ಹೇಳ್ತಾ ಇದ್ದಾರೆ. ಹಾಗೆ ಮಹಿಳೆಯರಿಗೆ ಗಣಿಗಾರಿಕೆ ಸೇರಿದಂತೆ ಎಲ್ಲ ವಲಸೆಗಳಲ್ಲೂ ರಾತ್ರಿ ಪಾಳಿಗೆ ಅವಕಾಶ. ನೋಡಿ, ಇದು ಇನ್ನೊಂದು ಹೊಸ ಇದು. ಮೊದಲೆಲ್ಲ ಈಗ ಹಗಲೆಲ್ಲ ಮಾಡ್ತಿದ್ರು, ರಾತ್ರಿನಲ್ಲಿ ಈಗಾಗಲೇ IT ಕಂಪ್ನಿಗಳಿಗೆ ಹೋಗ್ತಾ ಇದ್ದಾರೆ. ಆದರೆ ಇಲ್ಲಿ ಕಾರ್ಖಾನೆಗಳಲ್ಲಿ, ಎಲ್ಲಿ ಈ ಗಣಿಗಾರಿಕೆ ಅಂತ ಕಾರ್ಖಾನೆಗಳಲ್ಲಿ ಅಲ್ಲೇನು ಮಾಡಿದ್ದಾರೆ, ಮಹಿಳೆಯರಿಗೂ ಕೂಡ ಅವಕಾಶ ಮಾಡಿಕೊಡಿ ಅನ್ನೋದನ್ನು ಹೇಳಿದ್ದಾರೆ. ಹಾಗೆ ಕುಂದುಕೊರತೆ ಪರಿಹಾರ ಸಮಿತಿಗಳಲ್ಲಿ ಮಹಿಳಾ ಪ್ರಾತಿನಿಧ್ಯ ಕಡ್ಡಾಯ. ಈಗ ಮಹಿಳೆಯರಿರ್ತವೆ ಏನಾಗುತ್ತೆ, ಒಂದು ಸಮಿತಿ ಇರ್ತದೆ ಕಡ್ಡಾಯವಾಗಿ. ಆ ಕಡ್ಡಾಯಗಳಲ್ಲಿ ಬರೀ ಪುರುಷರೇ ಇರೋಂಗಿಲ್ಲ, ಅಲ್ಲಿ ಮಹಿಳೆಯರು ಒಬ್ಬರು ಪ್ರತಿನಿಧಿ ಇರಲೇಬೇಕು ಅನ್ನೋದನ್ನು ಹೇಳ್ತಾರೆ. ಹಾಗೆ ಉದ್ಯಮಿಗಳಿಗೆ ಒಂದೇ ಕಡೆ ನೋಂದಣಿ, ಪ್ಯಾನ್ ಇಂಡಿಯಾ, ಒಂದೇ ಪರವಾನಗಿ ಮತ್ತು ಒಂದೇ ರಿಟರ್ನ್ ಸಲ್ಲಿಕೆ. ಯಾರು ಉದ್ಯಮಿಗಳಿದ್ದಾರೆ ಅವರು ಒಂದು ಕಡೆ ರಿಟರ್ನ್ ಮಾಡಿದ್ರೆ ಸಾಕು, ಒಂದೇ ನೋಂದಣಿ ಸಂಖ್ಯೆ ಇದ್ದರೆ ಸಾಕು ಅನ್ನೋದನ್ನು ಹೇಳ್ತಾ ಇದ್ದಾನೆ. ಹಾಗೆ ಮೊದಲ ಬಾರಿಗೆ ಗಿಗ್ ಕಾರ್ಮಿಕರು, ಪ್ಲಾಟ್ಫಾರ್ಮ್ ಕಾರ್ಮಿಕರು ಸೇರಿದಂತೆ ಹಲವು ಪಾರಿಭಾಷಿಕ ಶಬ್ದಗಳಿಗೆ ಸ್ಪಷ್ಟ ವ್ಯಾಖ್ಯಾನ ಅನ್ನೋದನ್ನು ಕೊಟ್ಟಿದ್ದಾನೆ. ಇಷ್ಟನ್ನು ಹೇಳ್ತಾ ಹಾಗೆ ಇನ್ನು ಏನು ವಿಷಯವನ್ನು ಯಾಕೆ ಹೀಗೆ ಮಾಡಿದ್ದಾರೆ, ಕೇಂದ್ರ ಸರ್ಕಾರ ಏನಕ್ಕೆ ಒಂದು ವಿಚಾರವನ್ನು ಜಾರಿಗೆ ತಂದಿದ್ದಾರೆ ಅನ್ನೋದನ್ನು ತಮ್ಮ ಗಮನಕ್ಕೆ ತರ್ತಾ ಹೋಗ್ತೀನಿ. ಯಾಕೆಂದರೆ ನಮ್ಮ ಕೇಂದ್ರ ಸರ್ಕಾರ ಒಂದು ಯೋಜನೆಯನ್ನು ಹಾಕ್ಕೊಂಡಿದೆ. 2047ರ ಹೊತ್ತಿಗೆ ವಿಕಸಿತ ಭಾರತ ಆಗಬೇಕು, ಆಯಿತಾ? ವಿಕಸಿತ ಭಾರತ ಆಗಬೇಕು, ಅಲ್ಲಿಗೆ ಅಂದರೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗಬೇಕು ಅನ್ನೋ ಒಂದು ಗುರಿಯನ್ನು ಇಟ್ಕೊಂಡಿದೆ. ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗಬೇಕು ಅಂದರೆ ಎಲ್ಲ ಕೂಲಿ ಕಾರ್ಮಿಕರು ಎಲ್ಲ ಸಂಬಳವನ್ನು ಒಳ್ಳೆಯ ರೀತಿಯಲ್ಲಿ ಪಡ್ಕೋಬೇಕು, ಎಲ್ಲರೂ ಕೂಡ ಒಂದು ಉನ್ನತ ಮಟ್ಟಕ್ಕೆ ಬೆಳಿಬೇಕು. ಯಾಕೆಂದರೆ ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ಅಲ್ಲಿ ಬಡತನ ಇದ್ದರೆ ದೇಶ ಅಭಿವೃದ್ಧಿ ಆಗಲ್ಲ. ಅವರು ಕೂಡ ಶ್ರೀಮಂತರಾಗಿರಬೇಕು, ಅಲ್ಲಿ ದುಡಿತಕ್ಕಂಥ ಪ್ರಜೆಗಳು ಕೂಡ ಶ್ರೀಮಂತಿಕೆಯನ್ನು ಹೊಂದಿರಬೇಕು, ಹಣವಂತರಾಗಿರಬೇಕು, ಅವರ ತಲಾದಾಯ ಕೂಡ ಜಾಸ್ತಿ ಆಗಿರಬೇಕು. ಈ ಒಂದು ಗುರಿಯನ್ನು ಇಟ್ಟುಕೊಂಡು 2047ರ ಹೊತ್ತಿಗೆ ನಾವು ವಿಕಸಿತ ಭಾರತವನ್ನು ಆಗಬೇಕು ಅಂತಕ್ಕಂಥ ಆತ್ಮನಿರ್ಭರ್ ಭಾರತ, ಆತ್ಮನಿರ್ಭರ್ ಭಾರತವನ್ನು ನಿರ್ಮಾಣ ಮಾಡೋಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ. ನೋಡು, ಸಾಮಾಜಿಕ ಭದ್ರತೆ ಮೊದಲು ಹೇಗಿತ್ತಂತ 2015ರಲ್ಲಿ ಸಾಮಾಜಿಕ ಭದ್ರತೆ ಯಾರು ಕೂಲಿ ಕಾರ್ಮಿಕರಿಗೆ ಇದ್ರಂಥ ಭದ್ರತೆ ಎಷ್ಟು ಪರ್ಸೆಂಟೇಜು ಇದು ಭದ್ರತೆ ಇತ್ತು ಅಂದರೆ ಬರೀ 15%, 19% ಅಷ್ಟೇ ದೊರಕ್ತಿತ್ತಂತೆ. ಎಷ್ಟು? 19%. ಆದರೆ 2025ರಲ್ಲಿ ಈಗ 64% ಭದ್ರತೆ ದೊರಕ್ತಾ ಇದೆ. ಯಾರಿಗೆ? ಸಾಮಾಜಿಕ ಭದ್ರತೆ, ಅವನಿಗೆ ಎಲ್ಲ ಕೆಲಸಗಳು ಸೌಲಭ್ಯಗಳು ದೊರಕ್ತಾ ಇದೆ. ಹಾಗೆಯೇ ಈ ಒಂದು ಆದೇಶವನ್ನು ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ ಹೊರಡಿಸಿದೆ. ಆಯಿತಾ? ಮಹಿಳೆಯರು ಮತ್ತು ಮಹಿಳೆಯರದು ಅಲ್ಲಿ ಈ ಮಹಿಳೆಯರಿಗೂ ಯುವಕರು, ಅಸಂಘಟಿತರು ಇವರಿಗೆ ಹೆಚ್ಚಿನ ಅವಕಾಶ ನೀಡಲು ಒಂದು ಇದು ಮಾಡಿದ್ದಾರೆ, ಅವಕಾಶವನ್ನು ಮಾಡಿದ್ದಾರೆ. ಗಣಿಗಾರಿಕೆ, ಭಾರೀ ಯಂತ್ರೋಪಕರಣಗಳ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ನಿರ್ವಹಿಸಲು ಅನುಕೂಲ ಮಾಡಿಕೊಡಲಾಗಿದೆ. ಮಹಿಳೆಯರು ಕೂಡ ಭಾರೀ ಯಂತ್ರೋಪಕರಣಗಳು ಎಲ್ಲ ಕೆಲಸಗಳನ್ನು ಅನುಮತಿ ನೀಡಲಾಗಿದೆ. ಮತ್ತು ಅಂಥ ಸಮಯದಲ್ಲಿ ಕೆಲಸ ಮಾಡಬೇಕು ಮಹಿಳೆಯರಿಗೆ ಅಂದರೆ ಮಹಿಳೆಯರ ಅನುಮತಿ ಕಡ್ಡಾಯ ಅನ್ನೋದನ್ನು ಹೇಳ್ತಾರೆ. ಅವ್ರ ಅನುಮತಿ ಇದ್ದರೆ ಮಾತ್ರ ಮಾಡಿಸಿ ಅನ್ನೋದನ್ನು ಹೇಳ್ತಾನೆ. ಜೊತೆಗೆ ಇನ್ನು ಬೀಡಿ ಕಾರ್ಮಿಕರು ಇವರೆಲ್ಲ ಇರ್ತಾರಲ್ಲ, ಬೀಡಿ ಕಾರ್ಮಿಕರು ಇವರೆಲ್ಲ ಇದ್ದಾಗ ಏನಾದರೆ ಅವ್ರಿಗೆ ಸಾಮಾನ್ಯ ಕಾರ್ಮಿಕ 8ರಿಂದ 12 ಅವರ್ ಅಂತ ಹೇಳ್ತಾರೆ. 8ರಿಂದ 12 ಅವರ್ ಅಂತ ಹೇಳ್ತಾರೆ. ಮತ್ತು ಒಂದು ವಾರದಲ್ಲಿ 48 ಗಂಟೆ ಒಂದು ಕೆಲಸವನ್ನು ನಿರ್ವಹಿಸಬೇಕು ಅನ್ನೋದನ್ನು ಹೇಳ್ತಾನೆ. ಹಾಗೆ ಹೆಚ್ಚುವರಿ ಕೆಲಸ ಡಬಲ್ ವೇತನ ನೀಡಬೇಕು ಅಂತ ಹೇಳ್ತಾರೆ. ಈಗೇನು ನೀವು 8 ಅವರ್ ಕೆಲಸ ಮಾಡಿಸ್ಕೋತೀರ ಯಾವುದೇ ಕಾರ್ಖಾನೆಗಳಲ್ಲಿ, ಗಾರ್ಮೆಂಟ್ಗಳಲ್ಲಿ ಕೆಲಸ ಮಾಡಿದ ಆ 8 ಗಂಟೆ ಆದಮೇಲೆ ಕೆಲಸ ಮಾಡ್ತೀರಲ್ಲ, ಆ ಕೆಲಸ ಮಾಡೋದಕ್ಕೆ ಏನಂತ ಹೇಳ್ತಾ ಇದ್ದಾರೆ ಅಂದರೆ ನೀವು ಡಬಲ್ಲು ಅದಕ್ಕೆ ಏನು ಹೇಳ್ತಾರೆ, ನೀವು ಇದೇನು ಹೇಳ್ತೀರಲ್ಲ, ಏನು OT ಅಂತ ಹೇಳ್ತೀರಲ್ಲ, OT ಅನ್ನೋದಕ್ಕೆ ಏನು ಹೇಳ್ತಿದ್ದಾನೆ, ಹೆಚ್ಚುವರಿ ಸಂಬಳವನ್ನು ಕೊಡಬೇಕಾಗತ್ತೆ ಅವರು ಉದ್ಯೋಗದಾತರು. ಹೆಚ್ಚುವರಿ ಸಂಬಳವನ್ನು ಕೊಡಬೇಕಂದ್ರೆ ಯಾವ ರೀತಿ ಕೊಡಬೇಕು? ಮೊದಲು ಕೊಡ್ತಿದ್ದಕ್ಕಿಂತ ಅದು ಡಬಲ್ ಆಗಿರಬೇಕು. ಈಗ ಉದಾಹರಣೆಗೆ ನೀವು 15,000 ಸಂಬಳ ತಗೋತಾ ಇದ್ದೀರಾ ಅಂತ ಹೇಳಿದ್ರೆ 15,000 ಸಂಬಳ ನೀವು ತೊಗೊಳ್ತಾ ಇದ್ದೀರಾ ಅಂದರೆ ಏನಾಗುತ್ತೆ? ದಿನಕ್ಕೆ ಎಷ್ಟಾಯಿತು? 500 ರೂಪಾಯಿ ಆಯಿತು. ದಿನಕ್ಕೆ 500 ರೂಪಾಯಿ ಆಯಿತು ಅಂದರೆ ಅದನ್ನು 8 ಅವರ್ಗೆ ಡಿವೈಡ್ ಮಾಡಿದಾಗ ಒಂದು 63 ರೂಪಾಯಿ ಬಂತು. 63 ರೂಪಾಯಿ ಬಂತ. 63 ರೂಪಾಯಿನ ನೀವು 1 ಅವರಿಗೆ ಕೊಡಬೇಕು. 1 ಅವರ್ ಮಾಡಿದ್ರೆ, 2 ಅವರ್ ಮಾಡಿದ್ರೆ 126 ರೂಪಾಯಿ ಕೊಡಬೇಕು ಅನ್ನೋದನ್ನು ಹೇಳ್ತಾರೆ. ಆಯಿತಾ? ಯಾರು ಈಗಿನ ಇದರಲ್ಲಿ ಮೊದಲೆಲ್ಲ ಕಡಿಮೆ ಕೊಡ್ತಿದ್ರು, ಈಗೆಲ್ಲ. ಆದರೆ ಕೆಲವು ಉದ್ಯೋಗದಾತರು ಏನು ಮಾಡ್ತಾರೆ, ಹಾಗೆ ದುಡ್ಸ್ಕೋತಾರೆ. ದುಡಿಸ್ಕೊಂಡು ಮಾತಾಡಿಸಿ ಕಳಿಸೋ ಒಂದು ಕಾರ್ಖಾನೆಗಳು ಕೂಡ ಇವೆ, ಸಂಘ ಸಂಸ್ಥೆಗಳು. ಆ ಥರ ಇದ್ದಾಗ ಆ ಥರ ಆಗಬಾರ್ದು. ಇನ್ನು ಮುಂದೆ ಈ ಥರ ಮಾಡಬಾರ್ದು. ಜೊತೆಗೆ ನಾನು ತಮ್ಮಲ್ಲಿ ಉದ್ಯೋಗದಾತರಲ್ಲಿ ಅಂದರೆ ಯಾರು ಒಂದು ಸಂಸ್ಥೆ ನಡೆಸ್ತಾ ಇರ್ತೀರ, ಒಂದು ಕಾರ್ಖಾನೆಯನ್ನು ನಡೆಸ್ತಾ ಇರ್ತೀರ, ಆ ಉದ್ಯೋಗದಾರ ನನ್ನ ಒಂದು ಮನವಿ ಅಂದರೆ ಏನಾಗಂದರೆ, ನಿಮ್ಮ ಕೆಲಸಗಾರೆಲ್ಲ ಕೆಲಸ ಮಾಡಿರ್ತಾರೆ. ಯಾಕೆಂದರೆ ಪ್ರಾಮಾಣಿಕವಾಗಿ ನಿಮ್ಮ ಫ್ಯಾಕ್ಟ್ರಿ ಪ್ರಾರಂಭ ಮಾಡೋದ್ರಿಂದ ಹಿಡಿದು ಅವರು ಮೊದಲನೇ ಉದ್ಯೋಗಿಗಳಾಗಿರ್ತಾರೆ. ಆಮೇಲೆ ಏನಾಗುತ್ತೆ, ನಿಮ್ಮ ಹತ್ರ ಕೇಳ್ಕೊಳ್ಳೋಕ್ಕೆ ಸ್ವಲ್ಪ ಭಯ ಪಡ್ತಾರೆ ಅವರು. ಏಕೆಂದರೆ ಹಿಂಜರಿಕೆ, ನಮ್ಮ ಬಾಸ್ ಏನು ಹೇಳ್ತಾರೋ ಮಾಡ್ತಾರೋ, ನಮಗೇನು OT ಕೇಳಿದ್ರೆ ಕೊಡ್ತಾರೋ ಇಲ್ಲ, ಹೆಚ್ಚುವರಿ ಸಂಬಳ ಕೊಡ್ತಾರೋ ಇಲ್ಲ. ಯಾಕೆ ನೀವು ಹೆಚ್ಚುವರಿ ದುಡ್ಸ್ಕೊತಾ ಇರ್ತೀರ. ನಿಮ್ಮ ಇವತ್ತು ಒಂದು ಫ್ಯಾಕ್ಟ್ರಿ ಇದೆ, ನಾಳೆಗೆ ಇನ್ನೊಂದು, ಮುಂದಿನ ವರ್ಷದಲ್ಲಿ ಇನ್ನೊಂದು ಫ್ಯಾಕ್ಟ್ರಿ ಕಟ್ಟಿರ್ತೀರ, ಇನ್ನೊಂದು ಫ್ಯಾಕ್ಟ್ರಿ ಇದ್ದರೆ ಇನ್ನೊಂದು ಫ್ಯಾಕ್ಟ್ರಿಗೆ ತೆಗೆದು ಕಟ್ತಾ ಇರ್ತೀರ, ಬೆಳೆಸ್ತಾ ಇರ್ತೀರ, ಸಂಸ್ಥೆ ಬೆಳೀತಾ ಇರ್ತದೆ ನಿಮ್ಮ ಒಂದು ಕಾರ್ಖಾನೆ. ಆಯಿತಾ? ಫ್ಯಾಕ್ಟ್ರಿ ಬೆಳೆದಾಗ ಏನಾಗುತ್ತೆ, ನಿಮ್ಮ ಉದ್ಯೋಗ ಕೂಡ, ಇದು ನಮ್ಮ ಉದ್ಯೋಗ ಕೆಲಸ ಮಾಡ್ತಾ ಇರ್ತಾರಲ್ಲ ಕಾರ್ಮಿಕರು, ಅವ್ರನ್ನೂ ಕೂಡ ಬೆಳೆಸೋಕ್ಕೆ ಪ್ರಯತ್ನ ಪಡಬೇಕು. ಅಟ್ಲೀಸ್ಟು ಅವ್ರು ಕೇಳೋಕ್ಕೆ ಮೊದಲೇ ನೀವೇ ಹೆಚ್ಚುವರಿ ಕೆಲಸ ಮಾಡಿದಾಗ, ನಾನು ನಿಮ್ಮಲ್ಲಿ ಒಂದು ಈ ಯೂಟ್ಯೂಬ್ ಮುಖಾಂತರ ಮನವಿ ಮಾಡ್ತಾಯಿದ್ದೀನಿ. ಏಕೆಂದರೆ ಕಾರ್ಮಿಕರು ಏನು ಮಾಡ್ತಾರೆ, ಅಲ್ಲೇ ಕೆಲಸ ಮಾಡಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಅಂಜಿಕೆ, ಹಿಂದೆ ಮುಂದೆ ನೋಡ್ತಾರೆ ಕೇಳೋಕ್ಕೆ, ಏನು ಮಾಡೋದು, ಕೇಳಿದ್ರೆ ಏನಂತಾರೋ ಏನೋ ಅನ್ನೋದು. ಅದಕ್ಕಿಂತ ಮೊದಲು ನೀವೇ ಅವ್ರೇನು ಹೆಚ್ಚುವರಿ ಕೆಲಸ ಮಾಡ್ತೀರ ಅಂಥವ್ರು ಕೆಲವರು ಇದ್ದಾರೆ, ಇಲ್ಲ ಅಂತೆಲ್ಲ, ಕೆಲವರು ಇರೋದಿಲ್ಲ. ಅದಕ್ಕೆ ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊತಿದ್ದೀನಿ, ಅಂಥವ್ರು ಯಾರು ಇದ್ದರೆ ನಿಮ್ಮ ಕೆಲಸ ಮಾಡಿದ ಹೆಚ್ಚುವರಿ ಕೆಲಸ ಮಾಡಿದಾಗ ದಯಮಾಡಿ ಅವರಿಗೆ ಹೆಚ್ಚುವರಿ ಸಂಬಳದ ಜೊತೆಯಲ್ಲಿ ಅದನ್ನು ಸೇರಿಸ್ಕೊಟ್ರೆ ಉತ್ತಮ. ಅವರು ಕೂಡ ಖುಷಿಯಾಗಿ ಕೆಲಸ ಮಾಡ್ತಾರೆ. ಜೊತೆಗೆ ಹೆಚ್ಚುವರಿ ಕೆಲಸ ಜೊತೆ ಮಾಡೋ ಜೊತೆಗೆ ಅಲ್ಲಿ ಏನು ಕ್ಯಾಂಟೀನ್ ವ್ಯವಸ್ಥೆ ಜೊತೆಗೆ ಕ್ಯಾಂಟೀನ್ ಇರಬೇಕಂತೆ, ಕುಡಿಯೋ ನೀರು ವ್ಯವಸ್ಥೆ ಎಲ್ಲ ಚೆನ್ನಾಗಿರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗೆ ಇನ್ನೊಂದು ಹೇಳ್ತಾರೆ, ಪ್ಲ್ಯಾಂಟೇಷನ್ನು. ಪ್ಲ್ಯಾಂಟೇಷನ್ ಅಂದರೆ ಅಲ್ಲೇನು ಅಂತ ಹೇಳ್ತಾರೆ, ಮಿನಿಮಮ್ 10 ಜನರು ಕೆಲಸ ಮಾಡ್ತಾಯಿದ್ರೆ ಅವರು ಕೂಡ ಆ ಸೌಲಭ್ಯವನ್ನು ಕೊಡಬೇಕು. 10 ಜನ ಕೆಲಸ ಮಾಡ್ತಾ ಇರಬೇಕು. ಇಲ್ಲ ಅಂದರೆ 5 ಹೆಕ್ಟರ್ಗಿಂತ ಜಾಸ್ತಿ ತೋಟಗಾರಿಕೆ ಇದ್ದರೆ, ಏನು 10 ಜನ ಕೆಲಸ ಮಾಡಿದ್ರೆ ಸಾಕು ಅಲ್ಲಿ ಪ್ಲ್ಯಾಂಟೇಷನಲ್ಲಿ. ಇಲ್ಲ ಅಂದರೆ 5 ಹೆಕ್ಟರ್ಗಿಂತ ಜಾಸ್ತಿ ತೋಟಗಾರಿಕೆ ಇದ್ದರೆ ಅದಕ್ಕೆ ಅನ್ವಯಿಸುತ್ತದೆ. ಅಲ್ಲೂ ಕೂಡ ಅವ್ರಿಗೂ ಕೂಡ ನೀವು ರಕ್ಷಣೆ ಕೊಡಬೇಕು. ನಿಮಗೆ ಈ ಒಂದು ಒಂದು ನಿಯಮ ಅವ್ರಿಗೂ ಕೂಡ ಅನ್ವಯಿಸ್ತದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗೆ ಅವ್ರಿಗೇನು ಗೊತ್ತಾ, ಮತ್ತು ಹಾಗೆ ಈ ರಾಸಾಯನಿಕ ಕಂಪ್ನಿಗಳಲ್ಲಿ ವರ್ಕ್ ಮಾಡ್ತಾರಲ್ಲ, ಕೆಲವು ರಾಸಾಯನಿಕ ವಸ್ತುಗಳಿರ್ತವೆ, ನಿರ್ವಹಿಸೋದು, ಸಂಗ್ರಹಿಸೋದು, ಅವಕ್ಕೆ ಅದ್ರ ಬಗ್ಗೆ ಎಲ್ಲ ತರಬೇತಿ ನೀಡಬೇಕು ಅಂತ ಹೇಳ್ತಾರೆ. ಈಗೆಲ್ಲ ನಿಮಗೆಲ್ಲ ನೋಡ್ತಾ ಇರ್ತೀವಿ, ಕೆಲವು ಕಾರ್ಖಾನೆಗಳಲ್ಲೆಲ್ಲ ಸ್ಫೋಟ ಆಗೋದು, ಈಗ ಗ್ಯಾಸ್ನಲ್ಲಿರ್ಬೋದು, ಬೇರೆ ಬೇರೆ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ರೆ ಅವರಿಗೆ ಯಾವುದೇ ತರಬೇತಿ ಇಲ್ಲದೇ ಕೆಲಸಕ್ಕೆ ಬಿಟ್ಟಾಗ ಏನಾಗುತ್ತೆ, ಅದರ ಪರಿಣಾಮ ಏನು ಅನ್ನೋದು ಗೊತ್ತಿರೋದಿಲ್ಲ. ದಯಮಾಡಿ ಅಲ್ಲಿಗೆ ತರಬೇತಿ, ನುರಿತ ತರಬೇತಿ ಪಡೆದಂಥ ಒಂದು ಕಾರ್ಮಿಕರನ್ನು ನೇಮಕ ಮಾಡೋದು ಉತ್ತಮ ಅನ್ನೋದು ನಾನು ಈ ಯೂಟ್ಯೂಬ್ ಮುಖಾಂತರ ನಿಮಗಲ್ಲಿ ಕಳಕಳಿಯ ಮನವಿ ಮಾಡ್ಕೊತೀನಿ. ಹಾಗೆ ಈ ಪ್ಲಾಂಟೇಷನಲ್ಲಿ ಕೆಲಸ ಮಾಡುವಂಥವ್ರಿಗೆ ಏನು ಹೇಳ್ತಿದ್ದಾರೆ ಅಂದರೆ, ಅವ್ರ ಮಕ್ಕಳಿಗೆ ಜೊತೆಗೆ ಸಂಬಳ ನೀಡೋ ಜೊತೆಗೆ ಅವ್ರ ಮಕ್ಕಳಿಗೆ ಏನಾಗುತ್ತೆ, ಉಚಿತ ಒಂದು ಶಿಕ್ಷಣವನ್ನು ನೋಡ್ಕೋಬೇಕು ಅನ್ನೋ ಒಂದು ಕಂಡೀಷನ್ ಕೂಡ ಹೇಳ್ತಾ ಇದ್ದಾರೆ. ಯಾರು ಈಗ ಒಂದು ಕಾಯ್ದೆ ಹೇಳ್ತಾ ಇದೆ, ಅವ್ರ ಮಕ್ಕಳಿಗೆ ಒಂದು ಉಚಿತವಾಗಿ ಶಿಕ್ಷಣವನ್ನು ನೋಡಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಹಾಗೆ ವೇತನ ಯಾವುದೇ ಬಾಕಿ ಇದ್ದರೂ ಕೂಡ ನೀವು ಏನು 3 ವರ್ಷದ ಒಳಗೆ ಗಂಟಲು, ಮೊದಲೆಲ್ಲ ತಕ್ಷಣವೇ ತಗೋಬೇಕು ಅಂತಿತ್ತು. ನೀವು 3 ವರ್ಷ ಗಂಟ್ಲೂ ಏನು ವೇತನ ಪಡೆದಿಲ್ಲ ಅಂದರೆ ನೀವು ಅಲ್ಲಿ 3 ವರ್ಷ ಗಂಟ ಇದ್ದು ಕೂಡ ನೀವು ಅವತ್ತು ಕೂಡ ನೀವು ಅಪ್ಲೈ ಮಾಡ್ಬೋದು, ಅವತ್ತು ಕೂಡ ನೀವು ಪಡ್ಕೋಬೋದು ಅನ್ನೋದನ್ನು ಹೇಳ್ತೇನೆ. ಹಾಗೆ ರಾತ್ರಿ ವೇಳೆಯಲ್ಲಿ ಯಾರು ಮಹಿಳೆಯರು ಕೆಲಸ ನಿರ್ವಹಿಸ್ತಾರೆ ಅವರಿಗೆ ಭದ್ರತೆಯನ್ನು ಒದಗಿಸಬೇಕು, ಭದ್ರತೆಯನ್ನು ಒದಗಿಸ್ಬೇಕು ಮತ್ತು ತಾರತಮ್ಯ ಇರಬಾರ್ದು, ತಾರತಮ್ಯ ಇರಬಾರ್ದು, ಭದ್ರತೆಯನ್ನು ಒದಗಿಸಬೇಕು. ಮತ್ತು ಮಹಿಳೆಯರಿಗೆ ಕಿರುಕುಳ ಇರಬಾರ್ದು, ಮಹಿಳೆಯರಿಗೆ ಕಿರುಕುಳ ಇರಬಾರ್ದು. ತಕ್ಷಣ ಅವ್ರಿಗೆ ಏನಾದ್ರು ಆ ಥರ ತೊಂದರೆ ಆಗ್ತದೆ, ಕಿರುಕುಳ ಆಗ್ತಾಯಿದೆ ಅಂದರೆ ಏನಾಗಬೇಕು, ಆ ಒಂದು ಸಿಬ್ಬಂದಿ ವರ್ಗದವರು ಅಥವಾ ಮೇಲ್ವರ್ಗದವರು, ಆ ಕಂಪನಿ ಯಾರು ಮಾಲೀಕರಿರ್ತಾರೆ ತಕ್ಷಣ ಅವರಿಗೆ ಸ್ಪಂದಿಸಬೇಕು, ಅವರ ಒಂದು ಕುಂದುಕೊರತೆಗಳನ್ನು ತಕ್ಷಣ ಪರಿಹರಿಸಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇಲ್ಲಿವರೆಗೆ ಒಂದು ಕೆಲವು ವಿಷಯಗಳನ್ನು ನಿಮಗೆ ಗಮನಕ್ಕೆ ತರೋಕ್ಕೆ ಇಷ್ಟಪಟ್ಟೆ. ಇದು ತಮಗೆ ಇಷ್ಟ ಆಗಿದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಡ್ತಾ, ಯಾರು ಇಲ್ಲಿವರೆಗೆ ಯೂಟ್ಯೂಬ್ ವೀಕ್ಷಣೆ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೊಡ್ತಾ ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you.